ನಮಸ್ಕಾರ ಎಲ್ಲ ವಿವರ್ಸು, ಸ್ವಾಗತ ಮಾಡ್ತಾ ನಮ್ದು ಕೆಟಿಸಿ ಅಂದ್ರೆ Kesaria Textile Company. Viewers, ಇವತ್ತು ನಾವು ತಗೊಂಬಂದಿದ್ದು ರೆಡಿ ಟು ವೇರ್ ಕಾನ್ಸೆಪ್ಟ್ ಅಂದ್ರೆ ಕುರ್ತೀಸ್ ಅಲ್ಲಿ. ಕುರ್ತೀಸ್ ಇವಾಗ ತುಂಬಾ ಡಿಮಾಂಡ್ ಇದೆ. ಯಾಕಂದ್ರೆ ರೆಡಿ ಟು ವೇರ್ ಎಲ್ಲ ವುಮೆನ್ಸ್ ಇವಾಗ ಜಾಬ್ ಹೋಗೋಕೆ, ಕೆಲಸ ಹೋಗೋದು, ಮನೆಯಲ್ಲಿ ಫ್ರೀ ಆಗಿ ಆರಾಮಾಗಿ ಯೂಸ್ ಮಾಡ್ಬೋದು ಅಂದ್ರೆ ಈ ತರ ಡಿಮಾಂಡ್ ಇರೋದು ಬಟ್ಟೆ ಅಂದ್ರೆ ಕುರ್ತೀಸ್ದು. ಕುರ್ತೀಸ್ ಬಟ್ಟೆ ಈಗ ಡಿಮಾಂಡ್ ತುಂಬಾ ರನ್ನಿಂಗ್ ಬಿಸ್ನೆಸ್ ಇದೆ. ಯಾಕಂದ್ರೆ ಸೀರೆ ಬಲಿ ಪಾರ್ಟಿ ವೇರ್ ಆಗ್ಲಿ, ಮದ್ವೆಗೆ ಹೆಂಗೆ ಯೂಸ್ ಮಾಡ್ಬೋದು ಡೆಲಿವರ್. ಬಟ್ ಇವಾಗ ಕುರ್ತಿದು ತುಂಬಾ ಡಿಮಾಂಡ್ ಇದೆ. ಅದರಲ್ಲಿ ನಿಮ್ಗೆ 2 ಪೀಸ್, 3 ಪೀಸ್, ಟಾಪ್ ಬರೀ ಶಾರ್ಟ್ ಟಾಪ್ ಎಲ್ಲಾ ತರದ್ದು ವೆರೈಟೀಸ್ ನಮ್ Kesaria Textile Company ನಿಮ್ಗೆ ಫುಲ್ ವೆರೈಟೀಸ್ ನೋಡ್ಬೋದು. ಫುಲ್ ಎಷ್ಟು ಒಂದು ವೆರೈಟೀಸ್ ಬಂದಿದೆ. ಫುಲ್ ಈ ಕೌಂಟರ್ ಇರೋದು ಬರ್ತಿ ಕುರ್ತೀಸ್ದು. ಇದರಲ್ಲಿ ನಿಮ್ಗೆ ವೆಸ್ಟರ್ನ್ ಅಂದ್ರೆ ಟುನಿಕ್ ಐಟಮ್ ಆಗ್ಲಿ, ನಿಮ್ಗೆ ಡೆಲಿವರಿ ಯೂಸ್ ಆಗೋದು ಟಾಪ್ ಬಾಟಮ್ ಎಲ್ಲಾ ತರದ್ದು ವೆರೈಟೀಸ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಸ್ನೇಹಿತರೆ, ನೀವು ಯಾರು ಈ ತರ ಬಿಸ್ನೆಸ್, ಬಟ್ ಇದು ಓನ್ಲಿ ಬಿಸ್ನೆಸ್ ಪರ್ಪಸ್ಗೋಸ್ಕರ ಇದೆ. ನೀವು ಆಲ್ರೆಡಿ ಬಿಸ್ನೆಸ್ ಮಾಡ್ತಾ ಇದೆಯಾ, ವುಮೆನ್ಸ್ದು ಎಲ್ಲ ಬ್ಯೂಟಿಕ್ ಇದೆಯಾ, ಯಾ ನಿಮ್ಗೆ ವುಮೆನ್ಸ್ದು ಲೇಡೀಸ್ ಐಟಮ್ಸ್ ಈ ತರ ಪ್ರಾಡಕ್ಟ್ ನಿಮ್ಗೆ ಇಟ್ಕೊಂಡಿದೆ ಅಂದ್ರೆ ನಮ್ಮ Kesaria Textile Company ಗೆ ನೀವು ಒಂದ್ಸಲಿ ವಿಸಿಟ್ ಮಾಡ್ಬೋದು. ಇಲ್ಲಿ ನಿಮ್ಗೆ ವುಮೆನ್ಸ್ದು all items, sarees, kurtis, dress material, blouse piece, petticoat, lehenga, gown, dupattas ಎಲ್ಲಾ ತರದ್ದು ಐಟಮ್ ನಿಮ್ಗೆ ಒಂದೇ ಜಾಗದಲ್ಲಿ ನಿಮ್ಗೆ ಸಿಗೋದು. ನೀವು ನೋಡ್ಬೋದು ಇಲ್ಲಿ ನಿಮ್ಗೆ ಸೈಜ್ ಅಂದ್ರೆ M, L, XL, 2XL, 3XL, 4XL, 5XL ಎಲ್ಲಾ ತರದ್ದು ಸೈಜ್ಗಳ ನಿಮ್ಗೆ ಸಿಗದೆ ನೋಡ್ಬೋದು. ಕೇಳೋಣ ಸ್ಯಾಂಪಲ್ ನಮ್ಮ ನೀವು ಇಟ್ಟಿದ್ದೀನಿ, ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀವಿ. ನೋಡ್ತಾನೆ ಇರ್ಬೋದು. ನಿಮ್ಗೆ ಫುಲ್ ನಿಮ್ಗೆ ಸೀಕ್ವೆನ್ಸ್ ವರ್ಕ್ ಅಲ್ಲಿ ಕಾಟನ್ ಫ್ಯಾಬ್ರಿಕ್ ಮೇಲೆ ಇದೆ ನೋಡ್ಬೋದು. ಫುಲ್ ಸೀಕ್ವೆನ್ಸ್ ಚಿಕ್ಕ ಚಿಕ್ಕದು ಬುಟ್ಟ ಕೊಟ್ಟಿದೆ ನೋಡ್ಬೋದು ವಿತ್ ನಿಮ್ಗೆ. ಆಮೇಲೆ ಇಲ್ಲಿ ನೋಡ್ಬೋದು ನೆಕ್ ಹತ್ರ ತುಂಬಾ ಚೆನ್ನಾಗಿದೆ. ಫುಲ್ ಸಿಂಪಲ್ ಆಗಿ ಡಿಸೆಂಟ್ ಆಗಿ ನಿಮ್ಗೆ ಡೈಲಿ ವೇರ್ ಯೂಸ್ ಆಗಕ್ಕೆ ಪಾರ್ಟಿ ವೇರ್ ಸ್ವಲ್ಪ ಲುಕ್ ಇರುತ್ತೆ. ಬಟ್ ಈ ತರ ನಿಮ್ಗೆ ನೋಡ್ಬೋದು ಫುಲ್ ನಿಮ್ಗೆ ಎಂಬ್ರಾಯ್ಡರಿ ಡಿಸೈನ್ಸ್ ಇದೆ ನೆಕ್ ಹತ್ರ, ಸೈಡ್ ಅಲ್ಲಿ ಕಟ್ ಇರೋದು ನಿಮ್ಗೆ. ಆಮೇಲೆ ಫುಲ್ ಫಿನಿಶಿಂಗ್ ನೋಡ್ಬೋದು ನಿಮ್ಗೆ ಫುಲ್ ಇಂಟರ್ಲಾಕ್ ಸ್ಟಿಚಿಂಗ್ ಫಿನಿಶಿಂಗ್ ಇರುತ್ತೆ. ನಿಮ್ಗೆ ಲೋಕಲ್ ಕ್ವಾಲಿಟಿ ತರ ಇರಲ್ಲ, ನಿಮ್ಗೆ ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಫ್ಯಾಬ್ರಿಕ್ ಇಲ್ಲಿ ಸಿಕ್ಕೋದು. ವಿವರ್ಸ್, ನೀವು ಈ ತರ ನಿಮ್ಗೆ ಪ್ರಾಡಕ್ಟ್ ಹೊಸ ಬಿಸ್ನೆಸ್ ಮಾಡಬೇಕು ಅಂದ್ರೆ ನಿಮ್ Kesaria Textile Company ನಲ್ಲಿ ನೀವು ಒಂದ್ಸಲಿ ವಿಸಿಟ್ ಮಾಡಬಹುದು. ನಾನು ಹೆಂಗ್ ಹೇಳ್ತಾ ಇಲ್ಲ, ನೀವು ಬರೀ Surat ಬಂದ್ರೆ ನಮ್ Kesaria Textile Company ಗೆ ಬರೀ, ಬಟ್ ನೀವು ಆಲ್ ಅಲ್ಲಿ ಅಷ್ಟು ಒಂದ್ ದೂರದಿಂದ ಬರ್ತೀರಾ ಅಂದ್ರೆ, ಯಾಕೆಂದ್ರೆ Surat ಅಲ್ಲಿ ಮೋಸ ತುಂಬಾ ಆಗತ್ತೆ. ಕೇಳೋ ಆಟೋ ಅವರು ಬ್ರೋಕರ್ ಆಗ್ಲಿ, ಅಲ್ಲಿ ರೈಲ್ವೆ ಸ್ಟೇಷನ್, ಬಸ್ ಸ್ಟೇಷನ್ ಎಲ್ಲಾ ತರದ್ದು ನಿಮ್ಗೆ ಇಲ್ಲಿ ಬ್ರೋಕರ್ಸ್, ಏಜೆಂಟ್ ಅವರು ಮಾರ್ಕೆಟ್ ಮುಂದೆ ಇರಲ್ಲ, ಎಷ್ಟು ಒಂದ್ ಜನ ನಿಲ್ಸಿದಾರೆ. ಎಲ್ಲಾರು ಹೆಂಗೆ ಹೇಳ್ತಾರೆ, ಬನ್ನಿ ನಮ್ ಅಂಗಡಿಗೆ ಬನ್ನಿ, ನಮ್ದು ಅಲ್ಲಿ ಔಟ್ಲೆಟ್ ಫ್ಯಾಕ್ಟ್ರಿ ಇದೆ, ನಮ್ ಕಮ್ಮಿ ಇದೆ. ಬಟ್ ಆಮೇಲೆ ನಿಮ್ಗೆ ಇಲ್ಲಿ ಮೇನ್ ಉದ್ದೇಶ ಅವ್ರದ್ದು ಹಂಗೆ ನಿಮ್ಗೆ ತೋರ್ಸೋದು ಬೇರೆ, ಆಮೇಲೆ ಕಳ್ಸೋದು ಬೇರೆ. ನಿಮ್ಗೆ ಈ ತರ ಎಲ್ಲ ಮೋಸ ತುಂಬಾ ಆಗತ್ತೆ. ಬಟ್ ನಮ್ Kesaria Textile Company ಗೆ ನೀವು ಒಂದ್ಸಲ ಇಲ್ಲಿ ಬರ್ಬೋದು. ನೀವು ಇಲ್ಲಿ ನಿಮ್ ಯಾವ್ದು ಪರ್ಚೇಸ್ ಸೆಲೆಕ್ಷನ್ ಮಾಡ್ತೀರಿ ಅದೇ ಪ್ರಾಡಕ್ಟ್ ನಿಮ್ ಜೊತೆ ಅವ್ರು ನಿಮ್ ಕಣ್ ಮುಂದೆನು ನಿಮ್ಗೆ ನಿಮ್ ಜೊತೆ ಪ್ಯಾಕ್ ಮಾಡಿಸೋದು. ಯಾಕಂದ್ರೆ ಇಲ್ಲಿ ಮೋಸ ಆಗೋ ತರದ್ದು ಯಾವ್ದು ನಿಮ್ಗೆ ಆಗೋದಂಗಿಲ್ಲ. ಈ ತರ ನಿಮ್ಗೆ ಫುಲ್ ಗ್ಯಾರಂಟೆಡ್ ಕಂಪನಿ ಇದೆ, ರಿಜಿಸ್ಟರ್ಡ್ ಕಂಪನಿ, ನಿಮ್ಗೆ Surat ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆ. ಇಲ್ಲಿ ನೀವು ಬರ್ಬೋದು, ನಿಮ್ಗೆ ಇಲ್ಲಿ ಕ್ವಾಲಿಟಿ, ಪ್ರೈಸ್ ಎಲ್ಲ ತರದ್ದು ನೀವು ಕಂಪೇರ್ ಮಾಡ್ಬೋದು. ನೀವು ಆನ್ಲೈನ್ ನಲ್ಲಿ ನೋಡ್ಬೋದು ಯಾವ ಕಂಪನಿ ಯಾವ ವೆರೈಟಿದಲ್ಲಿ ಏನ್ ಏನ್ ಪ್ರೈಸ್ ಕೂಡ ಇದೆ ಅಂದ್ರೆ. ಈ ತರ ನಿಮ್ಗೆ ಫುಲ್ ನಿಮ್ಗೆ ನೋಡ್ಬೋದು ರಿಯೋನ್ ಫ್ಯಾಬ್ರಿಕ್ ಅಲ್ಲಿ ಫುಲ್ ನಿಮ್ಗೆ ಕ್ವಾಲಿಟಿ ಫ್ಯಾಬ್ರಿಕ್ ಸಿಗೋದು, ಫುಲ್ ಬಟ್ಟೆದು ಗ್ಯಾರಂಟೆಡ್ ಇರುತ್ತೆ. ನೀವು ಆರಾಮಾಗಿ ನೀವು ಕಸ್ಟಮರ್ಗೆ ಗ್ಯಾರಂಟಿ ಕೊಡ್ಬೋದು. ಈ ತರ ನಿಮ್ಗೆ ಕ್ವಾಲಿಟೀಸ್ ಇಲ್ಲಿ ನಿಮ್ಗೆ ಸಿಕ್ಕೋದು ನೋಡ್ಬೋದು. ನೆಕ್ಸ್ಟ್ ತೋರಿಸ್ತಾ ಇದೀನಿ ನಿಮ್ಗೆ ಫುಲ್ ಪಾರ್ಟಿ ವೇರ್ ತರ ಕಾನ್ಸೆಪ್ಟ್, ಹ್ಯಾಂಡ್ ವರ್ಕ್ ಇದೆ. ಫುಲ್ ನೋಡ್ಬೋದು, ತುಂಬಾ ಚೆನ್ನಾಗಿ ಡಿಸೈನ್ ಡಿಸೆಂಟ್ ಇದೆ. ನೋಡ್ಬೋದು, ಇಲ್ಲಿ ಬರೀ ಓನ್ಲಿ ಫಾರ್ ಮಲ್ಟಿ ಕಲರ್ ನಿಮ್ಗೆ ಹ್ಯಾಂಡ್ ವರ್ಕ್ ಟಚ್ ಅಪ್ ಆಗಿದೆ. ಆಮೇಲೆ ಈ ತರ ನಿಮ್ಗೆ ನೋಡ್ಬೋದು, ಗೋಲ್ಡನ್ ಅಂಡ್ ವೈಟ್ ತರ ಬುಟ್ಟಾಸು ಫುಲ್ ಡಿಸೈನ್ಸ್ ಕೊಟ್ಟಿದೆ. ಈ ತರ ನಿಮ್ಗೆ ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಸಿಕ್ಕೋದು. ಆಮೇಲೆ ಲಾಂಗ್ ನೋಡ್ಬೋದು, ಲಾಂಗ್ ಟಾಪ್ ಅಲ್ಲಿ ಈ ತರ ನಿಮ್ಗೆ ಕಾನ್ಸೆಪ್ಟ್ ಇಲ್ಲಿ ನೋಡ್ಬೋದು. ಫುಲ್ ಈ ತರ ಫ್ಯಾನ್ಸಿ ಪ್ರಿಂಟ್, ಫುಲ್ ರಿಯಾನ್ ಬಟ್ಟೆದಲ್ಲಿ ಇದೆ. ಆಮೇಲೆ ಇಲ್ಲಿ ನೋಡ್ಬೋದು, ಫುಲ್ ನಿಮ್ಗೆ ಸಿರೋಸ್ಕಿ ವರ್ಕ್, ಡೈಮಂಡ್ ಟಚ್ ಅಪ್, ಈ ತರ ಫುಲ್ ಪ್ರಿಂಟ್ ಅಲ್ಲಿ ನಿಮ್ಗೆ ಡಿಸೈನ್ಸ್ ಕೂಡ ಇರುತ್ತೆ. ಅದರಲ್ಲಿ ನಿಮ್ಗೆ ಕಲರ್ಸ್ ಇನ್ನೂ ಬೇರೆ ಬೇರೆ ಪ್ಯಾಟರ್ನ್ ಕಲರ್ಸ್ ತುಂಬಾ ನಿಮ್ಗೆ ಸಿಕ್ಕತ್ತೆ ಇಲ್ಲಿ. ಆಮೇಲೆ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನಿಮ್ಗೆ ಈ ತರ ಫುಲ್ ಹೆವಿ ನಿಮ್ಗೆ ಅದೇ ಸೇಮ್ ನಿಮ್ಗೆ ಸ್ಲಬ್ ಕಾಟನ್, ಅಂದ್ರೆ ಈಗ ಸಮರ್ ಅಲ್ಲಿ ಕಾಟನ್ ಡಿಮಾಂಡ್ ಇರುತ್ತೆ. ಅಂದ್ರೆ ನೆಕ್ ಹತ್ರ ತುಂಬಾ ಚೆನ್ನಾಗಿದೆ ನೋಡ್ಬೋದು, ವಿತ್ ಪ್ಲಾಸ್ಟಿಕ್ ಮಿರರ್ ವಿತ್ ನಿಮ್ಗೆ ಎಂಬ್ರಾಯ್ಡರಿ ಟಚ್ ಅಪ್ ಇದೆ. ಈ ತರ ನಿಮ್ಗೆ ಫುಲ್ ಪಾರ್ಟಿ ವೇರ್ ನೆಕ್ ಅಲ್ಲಿ ಡಿಸೈನ್ಸ್ ನಿಮ್ಗೆ ಚೆನ್ನಾಗಿದೆ. ಅದರಲ್ಲಿ ನಿಮ್ಗೆ full light colour, dark colour, dusty colour, ಎಲ್ಲಾ ತರದ್ದು ಕಲರ್ ಚಾರ್ಟ್ ಅಲ್ಲಿ ನಿಮ್ಗೆ ತುಂಬಾ ವೆರೈಟೀಸ್ ಇಲ್ಲಿ ನಿಮ್ಗೆ ಸಿಗೋದು. ಇದು ನೋಡ್ಬೋದು. ನೆಕ್ಸ್ಟ್ ನಿಮ್ಗೆ ಫುಲ್ ಮಲ್ಟಿ ಕಲರ್ ಅಲ್ಲಿ ನಿಮ್ಗೆ ಫುಲ್ ರಿಯಾನ್, ಅಂದ್ರೆ ಡೈಲಿ ವೇರ್ ಯೂಸ್. ನಾನು ಹೇಳಿ ಪ್ರಕಾರ ಬಟ್ಟೆ ಫುಲ್ ಸಾಫ್ಟ್ ಇದೆ. ಎಷ್ಟು ಒಂದು ನೀವು ರಫ್ಲಿ ಯೂಸ್ ಮಾಡಬಹುದು, ಯಾವ್ದು ಕಂಪ್ಲೇಂಟ್ ಬರಂಗಿಲ್ಲ. ಈ ತರ ನಿಮ್ಗೆ ಕ್ವಾಲಿಟೀಸ್ ನೀವು ಇದ್ರಲ್ಲಿ ನಿಮ್ಗೆ ಸಿಗೋದು. ಈ ತರ ಬಟ್ಟೆ ವ್ಯಾಪಾರ ಆಲ್ರೆಡಿ ಅಂಗಡಿ ಇದೆ ಅಂದ್ರೆ ನಿಮ್ಗೆ ಬೆಸ್ಟ್ ಇಲ್ಲಿ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನೀವು ಒಂದು ನಿಮ್ಗೆ ಇಲ್ಲಿ ಐಟಮ್ ಕ್ವಾಲಿಟೀಸ್ ನಿಮ್ಗೆ ಇಲ್ಲಿ ಸಿಗೋದು ನೋಡ್ಬೋದು. ಸ್ವಲ್ಪ ಹೆವಿ ಫುಲ್ ಫುಲ್ ನಿಮ್ಗೆ chikankari work with sequence work ಇದೆ. ಫುಲ್ ಹೆವಿ ಕಾನ್ಸೆಪ್ಟ್ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಫುಲ್ ಬ್ಯಾಕ್ ಅಂಡ್ ಫ್ರಂಟ್ ಎರಡು ಸೈಡ್ ನಿಮ್ಗೆ ಫುಲ್ ಪಾರ್ಟಿ ವೇರ್ ಕಾನ್ಸೆಪ್ಟ್ ಅಲ್ಲಿ ನಿಮ್ಗೆ ಪೂರ್ತಿ ನಿಮ್ಗೆ ಈ ತರ ಕುರ್ತೀಸ್ ಅಲ್ಲಿ ನಿಮ್ಗೆ ವೆರೈಟಿ ಸಿಕ್ಕೋದು. ಅದರಲ್ಲಿ ನಿಮ್ಗೆ ನಾನು ಹೇಳಿ ಪ್ರಕಾರ ಸೈಜ್ ನಿಮ್ಗೆ ಎಲ್ಲಾ ಕಡೆ ನಿಮ್ಗೆ ಸಿಗೋದು. M, L, XL, 2XL, 3XL, 4XL, 5XL ಎಲ್ಲಾ ತರದ್ದು ಸೈಜ್ ಕೂಡ ನಿಮ್ಗೆ ಇಲ್ಲಿ ಸಿಕ್ಕೋದು. ಇದು ನೋಡ್ಬೋದು, ಇನ್ನು ಸ್ವಲ್ಪ heavy concept, full embroidery and sequence work full touch up ಇದೆ. ಈ ತರ ನಿಮ್ಗೆ ಫುಲ್ ನಿಮ್ಗೆ ಈ ತರ ಪಾರ್ಟಿ ವೇರ್ ಕಾನ್ಸೆಪ್ಟ್ ಬೇಕಂದ್ರೆ ಡೈಲಿ ವೇರ್ದು, ಪಾರ್ಟಿ ವೇರ್ ಎಲ್ಲಾ ತರದ್ದು ಕುರ್ತೀಸ್ ಅಲ್ಲಿ ತುಂಬಾ ವೆರೈಟೀಸ್. ಇದು ಬರೀ ಓನ್ಲಿ ಫಾರ್ ನಾನು ಕುರ್ತೀಸ್ ಟಾಪ್ ತೋರಿಸಿದೆ. ಬಟ್ ನಮ್ ಕಡೆ 2 piece, 3 piece next video ನಾವು ಅದನ್ನು ತಗೊಂಡ್ ಬರ್ತೀವಿ. ಅಷ್ಟವರೆಗೂ ನಮ್ ವ್ಯೂವರ್ಸ್ ಯಾರು ಈ ತರ ಬಿಸ್ನೆಸ್ ಮಾಡ್ತಾ ಇದೆಯಾ, ಹೊಸ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ಆರಾಮಾಗಿ ನೀವು 10-15 ಸಾವಿರ ನೀವು ಬಿಸ್ನೆಸ್ ಬಂಡವಾಳ ಹಾಕ್ಬಿಟ್ಟು ನೀವು ಈ ತರ ಪ್ರೈಸ್ ಬಟ್ಟೆ ಬಿಸ್ನೆಸ್ ಪ್ರಾರಂಭ ಮಾಡಬಹುದು. ಯಾಕಂದ್ರೆ ಬಟ್ಟೆ ಬಿಸ್ನೆಸ್ ಯಾವಾಗ ಹಾಳಾಗಲ್ಲ, ಎನಿ ಟೈಮ್ ರನ್ನಿಂಗ್ ಬಿಸ್ನೆಸ್ ಇದೆ. ಆರಾಮಾಗಿ ನೀವು ಡಬಲ್ ಪ್ರಾಫಿಟ್ ಮಾಡಬಹುದು. ಈ ತರ ಗ್ಯಾರಂಟೆಡ್ ಫ್ಯಾಬ್ರಿಕ್ ನಿಮ್ಗೆ ಇಲ್ಲಿ ಸಿಕ್ಕೋದು. ಯಾಕಂದ್ರೆ ಬಟ್ಟೆ business any time running business ಇರುತ್ತೆ. ನಮ್ದು ಯಾವ್ದು ಈ ತರ ವಿಮನ್ಸ್ ಪಾರ್ಟ್ ಟೈಮ್ ಮನೆಯಿಂದನೂ ಬಿಸ್ನೆಸ್ ಪ್ರಾರಂಭ ಮಾಡ್ಬೇಕು ಅಂದ್ರೆ ನೀವು ಆರಾಮಾಗಿ ಮಾಡ್ಬೋದು. ನಮ್ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿದು Surat, Gujarat ಅಲ್ಲಿ ಲೊಕೇಟೆಡ್ ಇದೆ. ನಮ್ಮ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ನಮ್ಮ ಶಾಪ್ ಅಡ್ರೆಸ್ ನೋಟ್ ಮಾಡಬಹುದು ನೀವು. 3031, 3032, B Block, 1st Floor, Millennium Textile Market, Kamela Darwaza, Ring Road, Surat, Gujarat. ನೀವು ಇಲ್ಲಿ ವಿಸಿಟ್ ಮಾಡಬಹುದು. ಪಿಕಪ್ ಡ್ರಾಪ್ ಎಲ್ಲ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇದೆ. ನಿಮ್ಗೆ ಲ್ಯಾಂಗ್ವೇಜ್ ಯಾವ್ದು ಇಶ್ಯೂ ಆಗಲ್ಲ. ಎಲ್ಲಾ ತರದ್ದು ಲ್ಯಾಂಗ್ವೇಜ್ ಗೈಡ್ ನಿಮ್ಗೆ ಸೇಲ್ಸ್ ಎಕ್ಸಿಕ್ಯೂಟಿವ್ ಇರುತ್ತೆ, ನಿಮ್ಗೆ ಗೈಡ್ ಮಾಡ್ತಾರೆ. ಯಾಕಂದ್ರೆ ನಿಮ್ಗೆ ಬರಕ್ಕೆ ಆಗಲ್ಲ, ನೀವು ಆನ್ಲೈನ್ ಬೇಕಂದ್ರೆ ಪರ್ಚೇಸ್ ಫೆಸಿಲಿಟೀಸ್ ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನಿಮ್ಗೆ ಅವೈಲೇಬಲ್ ಇದೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಎಲ್ಲ ತರದ್ದು ನಿಮ್ಗೆ ಅಲ್ಲಿ ಆಲ್ ಡೀಟೇಲ್ಸ್ ನಿಮ್ಗೆ ಬೈ PDF ಕಳ್ಸ್ಕೊಡ್ತಾರೆ. ನೀವು ಅಲ್ಲರಿ ನೀವು ಸೆಲೆಕ್ಷನ್ ಮಾಡಿ ಆರ್ಡರ್ ಮಾಡ್ಬೋದು. COD ಕೂಡ ಫೆಸಿಲಿಟೀಸ್ ಅವೈಲೇಬಲ್ ಇದೆ. ಬಟ್ ಮಿನಿಮಮ್ ಆರ್ಡರ್ 10,000, 15,000ವರೆಗೂ ಮಿನಿಮಮ್ ಇರಬೇಕು. ಯಾಕಂದ್ರೆ ಒಂದು ಚಿಕ್ಕ ಪಾರ್ಸಲ್ ಆಗಾಗೆ. ಅಷ್ಟವರೆಗೂ ಎಲ್ಲ ವ್ಯೂವರ್ಸ್ ನಿಮಗೆ ಆನ್ಲೈನ್ ಫೆಸಿಲಿಟೀಸ್ ನಮ್ಮ ಕೇಸರಿಯಾ ಟೆಕ್ಸ್ಟೈಲ್ ಕಂಪ್ನಿನಲ್ಲಿ ನಿಮಗೆ ಸಿಗೋದು.
ಸ್ನೇಹಿತರೆ, ಯಾವ್ದು ಹೊಸ ವ್ಯೂವರ್ಸ್ ನಮ್ಮ ವಿಡಿಯೋಸ್ ನೋಡ್ತಾ ಇದೆಯಾ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾಕೆಂದ್ರೆ ಇನ್ನೂ ಹೊಸ ಹೊಸ ಡೈಲಿ ಪ್ರಾಡಕ್ಟ್ ನಾವು ವಿಡಿಯೋಸ್ ತಗೊಂಡ್ ಬರ್ತೀನಿ, ಯಾಕಂದ್ರೆ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. ಅಷ್ಟು ಎಲ್ಲ ವಿಡಿಯೋ ವ್ಯೂವರ್ಸ್ಗೆ, ನಮ್ಮ ವಿಡಿಯೋ ನೋಡೋರಿಗೆ ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।